But of course, over time, when we went to Hampi, we understood about the tremendous history there. And every single rock, I believe it is the missing rocks of Hampi uh, madam's book today. Every single rock, if I say it has a bit of history in it, I'm not wrong because right near the Vijayavittala temple, if you go trekking uh, towards looking uh, towards the right of the temple, you will find rock inscriptions which are over 3000-4000 years old, which predate Hampi. In fact, Hampi has a reference through all four yugas in our traditional history as well. It is where Shiva took Samadhi as Virupaksha and was finally arose uh, during the time uh, when Manmata came and found him there. After that, of course, it is where Rama met the Vanaras in his search for Sita. He spent his Chaturmas there. There is a rock where you can go and see where he spent meditating, and even now you can crawl into one cave and see the Shivling where he worshipped there. After that, of course, you have the uh, Era of where the Mahabharata happened, and you have the Pandavas passing through as well, and you have several reference points for that as well. And of course, you have it in the current context and the current yuga as well, only 300 years of which are part of the empire which we reference. So, Hampi itself has such a tremendous history that stretches beyond the imaginations of modern time, and it's so important that we stir at least a small flame in our children uh, initially, and they can go on further. To uncover this vast truth in India, I mean, even travelling in my own constituency to the extent which I've had the good fortune of doing now, every single town has a history which, uh, you know, is only preserved word of mouth and in the elders of that town, which is rapidly eroding as well. So all of this is a uh, very important work that's happening. Alongside that, all of the good work that's happening in the foundation for historical and cultural research, we are very proud of. Uh, I think it is. ನಾವು ಈ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ಮಾತಾಡಲಿಕ್ಕೆ ಇಷ್ಟಪಡ್ತೀವಿ ಬಹಳ ಕಷ್ಟವಾದಂತಹ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ಅಂತಂದ್ರೆ ಸಾಮಾನ್ಯವಾಗಿ ನಾವು ಶ್ರೀಮತಿ ಸಿದ್ದಮೂರ್ತಿ ಅವ್ರ ನಮ್ಮ ಬೆಂಗಳೂರಿನಲ್ಲಿ ಎಫ್ ಐ ಎಚ್ ಸಿ ಆರ್ ಫೌಂಡೇಶನ್ ಫಾರ್ ಇಂಡಿಯನ್ ಹಿಸ್ಟಾರಿಕಲ್ ಆ್ಯಂಡ್ ಕಲ್ಚರಲ್ ರಿಸರ್ಚ್ ಇವರ ವತಿಯಿಂದ ನಾಲ್ಕು ಮಕ್ಕಳ ಒಂದು ಪುಸ್ತಕಗಳನ್ನು ಇವತ್ತು ಬಿಡುಗಡೆ ಮಾಡಿದ್ವಿ ಅನೇಕ ಒಂದು ಇತಿಹಾಸದ ಘಟನೆಗಳು ಈ ಪುಸ್ತಕದಲ್ಲಿ ಉಲ್ಲೇಖ ಆಗಿದ್ದಾವೆ ಮತ್ತು ಮಕ್ಕಳಿಗೆ ಅನುಕೂಲ ಆಗೋಂಗೆ ಅದು ಅಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ ಈ ಒಂದು ಬೆಳವಣಿಗೆ ಆಗಿರೋದು ಡಾಕ್ಟರ್ ವಿಕ್ರಮ್ ಸಂಪತ್ ಅವರ ಮೂಲಕ ಈ ಪ್ರತಿಷ್ಠಾನದ ಒಂದು ಸಿ ಇ ಒ ಘೋಷ ಅವರ ಮೂಲಕ ಅನೇಕ ಒಳ್ಳೆ ಕೆಲಸಗಳಾಗ್ತಾ ಇದೆ ಮತ್ತು ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಇದು ಪ್ರೇರಣೆ ಯಾಕೆಂದರೆ ಇತಿಹಾಸ ಇತಿಹಾಸ ತಜ್ಞರಿಂದ ಅದು ಬರೀಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ ನಮ್ಮ ಅನೇಕ ಒಂದು ಸಿದ್ಧಾಂತ ಇರ್ಬೋದು ನಮ್ಮದೇ ಆದಂಥ ಒಂದು ದೃಷ್ಟಿಕೋನ ಇರ್ಬೋದು ಅದು ಯಾವುದೇ ರೀತಿ ಇತಿಹಾಸದ ಮೇಲೆ ಪ್ರಭಾವ ಇರಬಾರ್ದು ಈ ಒಂದು ನಿಟ್ಟಿನಲ್ಲಿ ಇಂಥ ಒಳ್ಳೆ ಬೆಳವಣಿಗೆಗಳು ನಾವೆಲ್ಲರೂ ಅದರ ಪ್ರೋತ್ಸಾಹಕ್ಕಾಗಿ ನಿಲ್ಲಬೇಕಾಗಿರ್ತಕ್ಕಂಥದ್ದು ಈ ಒಂದು ಒಳ್ಳೆ ಕೆಲಸ ಆಗಿದೆ ಅವರು ಇನ್ನೂ ಭವಿಷ್ಯದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಮುಖವಾದ ದಿನ ಇವತ್ತು ನನ್ನ ಸಂಸ್ಥೆಯಾದ ಫೌಂಡೇಶನ್ ಫಾರ್ ಇಂಡಿಯನ್ ಹಿಸ್ಟಾರಿಕಲ್ ಆ್ಯಂಡ್ ಕಲ್ಚರಲ್ ರಿಸರ್ಚ್ ಅಂತೇನಿದೆ ಅದರ ಯುವ ಒಂದು ವರ್ಟಿಕಲ್ ಅದನ್ನು ಹೆಡ್ ಮಾಡ್ತಾ ಇರೋರು ಶ್ರೀಮತಿ ಅನುರಾಧ ಶ್ರೀನಿವಾಸನ್ ಅವರು ಇದರ ಮುಖಾಂತರ ನಾವು ನಾಲ್ಕು ಪುಸ್ತಕಗಳು ಅದು ಮಕ್ಕಳಿಗಾಗಿ ನಮ್ಮ ಭಾರತೀಯ ಇತಿಹಾಸವನ್ನು ಒಂದು ಹೊಸ ದೃಷ್ಟಿಯಿಂದ ನೋಡುವ ಒಂದು ಇಟ್ಸ್ ಅ ಸ್ಟೆಪ್ ಇನ್ ದಟ್ ಡೈರೆಕ್ಷನ್ ಫಾರ್ ಅಸ್ ಸೊ ಈ ನಿಟ್ಟಿನಲ್ಲಿ ನಾಲ್ಕು ಪ್ರಖ್ಯಾತ ಲೇಖಕರಿಂದ ನಾವು ಈ ಕನ್ನಡ ಪುಸ್ತಕಗಳನ್ನು ಬರೆಸಿದ್ವಿ ಅದು ಆಂಗ್ಲ ಭಾಷೆಯಲ್ಲಿತ್ತು ಇದರ ಜೊತೆಗೆ ಇನ್ನೊಂದು ಸಂಸ್ಥೆ ನಾನು ನನ್ನ ಮಿತ್ರನಾದ ಸಂದೀಪ್ ಸಿಂಗ್ ಅವರ ಜೊತೆ ಫೌಂಡ್ ಮಾಡಿರೋದು ನಾವ್ ಎ ಅಂತ ಅದು ಎ ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಆಂಗ್ಲ ಭಾಷೆನಲ್ಲಿ ಏನು ಪುಸ್ತಕಗಳು ಬರೆದಿದೆ ಅದರ ಅನುವಾದ ಬೇಗ ಆಗುವಂಥ ಅಂತಹ ಒಂದು ಪ್ರಯತ್ನ ಸೊ ಎಫ್ ಐ ಎಚ್ ಸಿ ಆರಿನ ಯುವ ಪುಸ್ತಕಗಳನ್ನು ನಾವು ಹಿಂದಿ ಮತ್ತು ಮರಾಠಿ ಕನ್ನಡ ತಮಿಳು ಮತ್ತು ತೆಲುಗು ಹಾಗೂ ಮಲಯಾಳಂನಲ್ಲಿ ಎ ಐ ಟೆಕ್ನಾಲಜಿ ಮುಖಾಂತರ ಇದನ್ನು ಅನುವಾದ ಮಾಡಿಸಿದ್ದೀವಿ ಇದರಿಂದ ನಮ್ಮ ಟ್ರೂ ಹಿಸ್ಟ್ರಿ ಏನಿದೆ ಅದು ದೇಶಾದ್ಯಂತ ಮಕ್ಕಳಿಗೆ ತಲುಪುತ್ತದೆ ಅವರ ಭಾಷೆಯಲ್ಲಿ ತಲುಪುತ್ತದೆ ಸೊ ಅದೇ ನಮ್ಮ ಎರಡೂ ಸಂಸ್ಥೆಗಳ ಉದ್ದೇಶ ಅದನ್ನು ಇವತ್ತು ಶ್ರೀಮತಿ ಸುಧಾಮೂರ್ತಿಯವರು ಯದುವೀರ್ ವಾಡಿಯಾರ್ ಅವರು ಮತ್ತು ಸದ್ಗುರು ಸಾಯಿ ಮಧುಸೂದನ್ ಅವರು ಬಂದು ಈ ಪುಸ್ತಕಗಳನ್ನು ಬಿಡುಗಡೆ ಮಾಡಿ ನಮ್ಮೆಲ್ಲರಿಗೆ ಆಶೀರ್ವಾದ ಕೊಟ್ಟಿದ್ದಾರೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅದಕ್ಕೆ ನಾವು ಅವರಿಗೆ ಚಿರು